ನಗರದ ಡಾಕ್ಟರ್ ನರಸಿಂಹಲು ನಂದಿನಿ ಸ್ಮಾರಕ ಶಿಕ್ಷಣ ಸಂಸ್ಥೆಯಿಂದ ಸಂಚಾಲಿತ ನಂದಿನಿ ಶಿಕ್ಷಣ ಮಹಾವಿದ್ಯಾಲಯ ರಾಂಪೂರು ರಾಯಚೂರು ವತಿಯಿಂದ 2024-25ನೇ ಶೈಕ್ಷಣಿಕ ಸಾಲಿನ ವಿದ್ಯಾರ್ಥಿ ಸಂಘದ ಉದ್ಘಾಟನೆ, ಅಭಿನಂದನಾ ಸಮಾರಂಭ ಹಾಗೂ 2022-23ನೇ ಶೈಕ್ಷಣಿಕ ಸಾಲಿನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ನಂದಿನಿ ಶಿಕ್ಷಣ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ವಸಂತ್ ಕುಮಾರ್ ಅವರು, ನಂದಿನಿ ಶಿಕ್ಷಣ ಸಂಸ್ಥೆಯು ರಾಯಚೂರು ಜನರಿಗೆ ಶೈಕ್ಷಣಿಕ ಸೇವೆ ಮಾಡಲು ತಮ್ಮನ್ನು ತಾವೇ ತೊಡಗಿಸಿಕೊಂಡಿದ್ದಾರೆ. ಅಂಬೇಡ್ಕರ್ ಚಿಂತನೆಯಂತೆ ಶಿಕ್ಷಣಕ್ಕೆ ಬಹಳ ಮಹತ್ವ ನೀಡಿದ್ದಾರೆ. ಶಿಕ್ಷಣದಿಂದ ಮಾತ್ರ ಎಲ್ಲಾ ಜನರ, ಅದರಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಉತ್ತಮ ಸ್ಥಾನಮಾನ ಪಡೆದುಕೊಳ್ಳಲು ಹಾಗೂ ಅಭಿವೃದ್ಧಿಯನ್ನು ಹೊಂದಲು ಶಿಕ್ಷಣ ಸಹಾಯ ಮಾಡುತ್ತದೆ ಎಂದರು.
ಬಹಳ ಪ್ರತಿಷ್ಠಿತ ಕುಟುಂಬ ಇವತ್ತು ರಾಯಚೂರು ನಗರದಲ್ಲಿ. ಈ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿ ಅವ್ರ ತಂದೆಯವರು ರೈಲ್ವೆ ಎಂಪ್ಲಾಯ್, ಅಲ್ಲಿಂದ ಪ್ರಾರಂಭವಾದ ಆ ನಂದಿನಿ ಕುಟುಂಬದ ಒಂದು ಕಾರ್ಯಚಟುವಟಿಕೆ ಇವತ್ತು ಬಹಳ ಬೃಹದಾಕಾರವಾಗಿ ಬೆಳೀತೈತೆ. ನನ್ನ ಗಮನಕ್ಕೆ ಬಂದಿರುವಂತೆ, ನನಗೆ ನೆನಪಿರುವಂತೆ, ರಾಯಚೂರು ನಗರದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಪ್ರಥಮ ವೈದ್ಯರು ಯಾರಾದರೂ ಇದ್ದರೆ ಅದು ಡಾಕ್ಟರ್ ವಿರೂಪಾಕ್ಷಿ ಅವರು ಅಂತೇಳಿ ನಾನು ನೆನಪಿಸ್ಕೊಳ್ತೇನೆ. ಅವರಾದ ನಂತರ ಎರಡನೇ ಅವರು ಡಾಕ್ಟರ್ ನರಸಿಂಹ ಅವರು. ಅಷ್ಟು ಶಿಕ್ಷಣಕ್ಕೆ ಒತ್ತು ಕೊಟ್ಟು ಯಾರೂ ಅವರನ್ನು ಗೈಡ್ ಮಾಡಿ ಆ ಕುಟುಂಬವನ್ನು ಮುಂದೆ ತರಲಿಲ್ಲ, ಮುಂದಕ್ಕೆ ಕೊಂಡೊಯ್ಯಲಿಲ್ಲ. ಅವರು ತಮ್ಮಷ್ಟಕ್ಕೆ ತಾವೇ ಚಿಂತನೆ ಮಾಡಿ ಅಂಬೇಡ್ಕರ್ ಅವರ ವಿಚಾರವಾದ ಹಿನ್ನೆಲೆಯಲ್ಲಿ ಶಿಕ್ಷಣಕ್ಕೆ ಮೊದಲು ಆದ್ಯತೆ ಕೊಡಬೇಕು, ಶಿಕ್ಷಣದಿಂದಲೇ ಎಲ್ಲವನ್ನು ಸಾಧಿಸಲಿಕ್ಕೆ ಸಾಧ್ಯ, ಶಿಕ್ಷಣ ಮಾತ್ರ ಹಿಂದುಳಿದವರ, ಅಲ್ಪಸಂಖ್ಯಾತರ, ವಿಶೇಷವಾಗಿ ಪರಿಶಿಷ್ಟ ಜಾತಿಯವರ, ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಮೂಲ ಅಸ್ತ್ರವಾಗಿರ್ತದೆ. ಆ ಕಾರಣದಿಂದ ಮೊದಲು ಶಿಕ್ಷಣವನ್ನು ಪಡಿಬೇಕು, ಆನಂತರ ಮಿಕ್ಕಿದ್ದೆಲ್ಲ ಎನ್ನುವಂಥ ವಿಚಾರಧಾರೆ ಹಿನ್ನೆಲೆಯಲ್ಲಿ ಅವರ ಕುಟುಂಬದ ಎಲ್ಲರೂ ಕೂಡ ನನಗೆ ವಿಶೇಷವಾಗಿ ಕುಟುಂಬದಲ್ಲಿ ಕಾಣುವುದೇನಂತಂದರೆ, ಯಾರಾದರೂ ಯಾವುದಾದ್ರೂ ಒಂದು ವಿಚಾರವನ್ನು ಮಾಡಿದರೆ, ಒಂದು ತೀರ್ಮಾನವನ್ನು ತೆಗೆದುಕೊಂಡ್ರೆ ಎಲ್ಲರೂ ಕುಂತು ಆ ವಿಚಾರವನ್ನು ಪರಾಮರ್ಶೆ ಮಾಡಿ, ವಿಚಾರಗಳನ್ನು ವಿನಿಮಯ ಮಾಡಿಕೊಂಡು ಎಲ್ಲರೂ ಕೂಡಿ ಸಮಾನ ಮನಸ್ಸಿಗೆ ತೀರ್ಮಾನ ಮಾಡಿ ಒಂದು ಒಳ್ಳೆಯ ಹೆಜ್ಜೆ ನೀಡುವಂಥ ಏನು ಅವಿಭಾಜ್ಯ ಕುಟುಂಬ ಅಂತ ಹೇಳ್ತೀವಿ, ಅದು ಅವಿಭಾಜ್ಯ ಕುಟುಂಬ ನಂದಿನಿಯವರ ಕುಟುಂಬ ಅಂತ ಹೇಳಿ ಕೂಡ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಸಂದರ್ಭದಲ್ಲಿ 25ಕ್ಕೂ ಹೆಚ್ಚು ಜನ ಇವತ್ತು ಮನೆಯಲ್ಲಿ ವೈದ್ಯರಿದ್ದಾರೆ. ಇವತ್ತು ನನ್ನ ಮಕ್ಕಳೆಲ್ಲ ಅದೇ ಹಾಸ್ಪಿಟ್ಲಲ್ಲಿ ಹುಟ್ಟಿದವರು.
ಈಗ ಅವನು ಒಬ್ಬನು US ದಲ್ಲಿದ್ದಾನೆ, ಒಬ್ಬನು ಡಾಕ್ಟರ್ ಆಗಿದ್ದಾನೆ. ಈಗ ಅದೆಲ್ಲ ನನಗೆ.
ಸಂಸ್ಥೆಯ ಆಡಳಿತಾಧಿಕಾರಿ ನರಸಣ್ಣ ಅವರು ಮಾತನಾಡಿ, ಶಿಕ್ಷಕರು ಯಾವಾಗಲೂ ವಿದ್ಯಾರ್ಥಿಗಳು ಆಗಿರಬೇಕು. ಪ್ರತಿನಿತ್ಯದ ವಿಷಯಗಳನ್ನು ಅಭ್ಯಾಸ ಮಾಡಬೇಕು. ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕಲಿಸಬೇಕು ಎಂದು ಹೇಳಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಮ್ಯಾನೇಜಿಂಗ್ ಟ್ರಸ್ಟಿ ಡಾಕ್ಟರ್ ಬಿ ಮಹಾಲಿಂಗ ವಹಿಸಿ ಮಾತನಾಡಿದರು. ವಿದ್ಯಾರ್ಥಿ ಸಂಘದ ಉದ್ದೇಶಗಳು, ಕಾರ್ಯಗಳು, ಅವಶ್ಯಕತೆ ಬಗ್ಗೆ ಹಾಗೂ ಗುಣ ಅವಗುಣಗಳ ಬಗ್ಗೆ ಹೇಳಿದರು. ಎ ವಸಂತ್ ಕುಮಾರ್ ಹಾಗೂ ಮಲ್ಲೇಶ್ ಕೊಲಿಮಿ ರಾಂಪೂರ್ ಇವರನ್ನು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ಕೀರ್ತಿ ತಂದ ಪ್ರಶಿಕ್ಷಣಾರ್ಥಿಗಳಾದ ಕುಮಾರಿ ಸುಷ್ಮಾ 87.95% ಹಾಗೂ ರಂಗಣ್ಣ 86.91% ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾಚಾರ್ಯರಾದ ಡಾಕ್ಟರ್ ಅಲಿಸ್ ಜೋಸೆಫ್, ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿ ಈರೇಶ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನಂದಿನಿ ಶಿಕ್ಷಣ ಮಹಾವಿದ್ಯಾಲಯದ ಉಪ ಪ್ರಾಚಾರ್ಯರಾದ ಡಾಕ್ಟರ್ ಬಿ ವಿಜಯರಾಜೇಂದ್ರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿದ್ಯಾರ್ಥಿ ಸಂಘದ ಮಾರ್ಗದರ್ಶಕ ಅಮರಾನಂದ್, ಸಹಾಯಕ ಪ್ರಾಧ್ಯಾಪಕರಾದ ಶ್ರೀಮತಿ ಪರಿಮಳ, ಶ್ರೀ ನರಸಿಂಹ ಹೊಸೂರು ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗ ಮತ್ತು ಪ್ರಶಿಕ್ಷಣಾರ್ಥಿಗಳು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ಕುಮಾರಿ ಭಾಗ್ಯಲಕ್ಷ್ಮಿ ಪ್ರಶಿಕ್ಷಣಾರ್ಥಿ ಪ್ರಾರ್ಥಿಸಿದರು. ಪ್ರಾಚಾರ್ಯರು ಸರ್ವರನ್ನು ಸ್ವಾಗತಿಸಿದರು. ಉಪ ಪ್ರಾಚಾರ್ಯರು ಕಾರ್ಯಕ್ರಮ ನಿರೂಪಿಸಿ ಕೊನೆಯಲ್ಲಿ ವಂದಿಸಿದರು.